ಎಲ್ಲರಿಗೂ ನಮಸ್ಕಾರ. ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ July ತಿಂಗಳ ಸೇವಾ ಟಿಕೆಟ್ಗಳು ಹಾಗೆ ದರ್ಶನದ ಟಿಕೆಟ್ಗಳು ಹಾಗೆ ರೂಮ್ಸ್ ಯಾವಾಗ ಓಪನ್ ಆಗುತ್ತೆ ಆನ್ಲೈನ್ ಕೋಟಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸೇವೆಗಳಾದ ಸುಪ್ರಭಾತ ಸೇವೆ, ತೋಮಲ ಸೇವೆ, ಅಷ್ಟದಳ ಪಾದ ಪದ್ಮಾರಾಧನಾ ಹಾಗೆ ಅರ್ಚನೆಗಳಿಗೆ July ತಿಂಗಳು 2024ಕ್ಕಾಗಿ ಈಗ ರಿಲೀಸ್ ಮಾಡ್ತಾ ಇದ್ದಾರೆ. ಟಿಕೆಟ್ಗಳನ್ನೋದು ಈ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಮುಖಾಂತರ ರಿಲೀಸ್ ಮಾಡ್ತಾರೆ, ಲಾಟ್ರಿ ಮುಖಾಂತರ. ಈ ಸೇವಾ ಟಿಕೆಟ್ಗಳನ್ನೋದು ಇದೇ ತಿಂಗಳು ಏಪ್ರಿಲ್ 18ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಅನ್ನೋದು ಓಪನ್ ಆಗುತ್ತೆ. 18/4/2024 ಬೆಳಗ್ಗೆ 10 ಗಂಟೆಯಿಂದ 20/4/2024 ಬೆಳಗ್ಗೆ 10 ಗಂಟೆವರೆಗೂ ನಾವು TTD ವೆಬ್ಸೈಟ್ನಲ್ಲಿ ಈ ಸೇವೆಗಳಿಗಾಗಿ ರಿಜಿಸ್ಟ್ರೇಷನ್ ಅನ್ನೋದು ಮಾಡ್ಕೊಬೋದಾಗುತ್ತೆ. 20ನೇ ತಾರೀಕು 10 ಗಂಟೆಯ ನಂತರ ಯಾರು ಈ ಸೇವೆಗಳಿಗೆ ಸೆಲೆಕ್ಟ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಲಾಟ್ರಿಯಲ್ಲಿ ಸೆಲೆಕ್ಟ್ ಆಗಿದರೆ ಅನೌನ್ಸ್ಮೆಂಟ್ ಅನ್ನೋದು ಆಗುತ್ತೆ 10 ಗಂಟೆಯ ನಂತರ. ನಂತರ ನಾವು ಲಾಗಿನ್ ಮಾಡಿ TTD ವೆಬ್ಸೈಟ್ನಲ್ಲಿ ನಾವು ಸೆಲೆಕ್ಟ್ ಆಗಿದರೆ ನಾವು ಪೇಮೆಂಟನ್ನು ಮಾಡಿ ಈ ಟಿಕೆಟ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಆ ಸೇವಾ ಟಿಕೆಟ್ಗಳನ್ನು ತೆಗೆದುಕೊಂಡು ಯಾವ ಡೇಟ್ಗೆ ನಾವು ಸೆಲೆಕ್ಟ್ ಆಗಿರ್ತೀವೋ ಆ ಡೇಟ್ಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೋದಾಗತ್ತೆ. ಹಾಗೆ ನೆಕ್ಸ್ಟ್ ಬಂದು ಇನ್ನಿತರ ಸೇವೆಗಳಾದ ಕಲ್ಯಾಣೋತ್ಸವ, ಆರ್ಜಿತ ಬ್ರಹ್ಮೋತ್ಸವ, ಹಾಗೆ ಊಂಜಲ್ ಸೇವೆ, ಹಾಗೆ ಸಹಸ್ರ ದೀಪಾಲಂಕರಣ ಸೇವೆ, ಈ ಸೇವೆಗಳಿಗಾಗಿಯೂ ಸಹ July ತಿಂಗಳಿಗಾಗಿ ಈಗ ರಿಲೀಸ್ ಮಾಡ್ತಾ ಇದ್ದಾರೆ ಟಿಕೆಟ್ಗಳನ್ನೋದು. ಈ ಟಿಕೆಟ್ಗಳನ್ನೋದು 22/4/2024ರಂದು ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಓಪನ್ ಆಗುತ್ತೆ. ಯಾರಿಗೆ ಈ ಸೇವಾ ಟಿಕೆಟ್ಗಳು ಬೇಕಾಗಿದೆ July ತಿಂಗಳಲ್ಲಿ ಅನ್ನೋರು ಇರ್ತಾರೋ ಅವರು 22ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಬುಕ್ ಮಾಡ್ಕೊಬೋದಾಗತ್ತೆ. ಹಾಗೆ ನೆಕ್ಸ್ಟ್ ಬಂದು ತಿರುಮಲದಲ್ಲಿ ಯಾರು ಅಂಗಪ್ರದಕ್ಷಿಣೆ ಮಾಡಬೇಕು ಅಂದ್ಕೊಂಡಿರ್ತಾರೋ, ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನದಲ್ಲಿ ಯಾರು ಅಂಗಪ್ರದಕ್ಷಿಣೆ ಮಾಡಬೇಕು ಅಂದ್ಕೊಂಡಿರ್ತಾರೋ July ತಿಂಗಳಿಗಾಗಿ ಆ ಅಂಗಪ್ರದಕ್ಷಿಣಾ ಟಿಕೆಟ್ಗಳನ್ನೋದು ಸಹ ರಿಲೀಸ್ ಮಾಡ್ತಾ ಇದ್ದಾರೆ. 23/4/2024 ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಈ ಅಂಗಪ್ರದಕ್ಷಿಣಾ ಟಿಕೆಟ್ಗಳನ್ನೋದು ರಿಲೀಸ್ ಆಗುತ್ತೆ. ಯಾರಿಗೆ ಈ ಅಂಗಪ್ರದಕ್ಷಿಣಾ ಟಿಕೆಟ್ಗಳನ್ನೋದು July ತಿಂಗಳಿಗಾಗಿ ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು ಈ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಬೋದಾಗುತ್ತೆ. ಇದು ಫ್ರೀ ಟಿಕೆಟ್ಗಳಾಗಿರುತ್ತೆ. ಹಾಗೆ ನೆಕ್ಸ್ಟ್ ಬಂದು ಸೀನಿಯರ್ ಸಿಟಿಸನ್ಸ್ ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ಗಾಗಿ ಸ್ಪೆಷಲ್ ಎಂಟ್ರಿ ದರ್ಶನ ಟಿಕೆಟ್ಗಳನ್ನೋದು ಸಹ July ತಿಂಗಳಿಗಾಗಿ ರಿಲೀಸ್ ಆಗ್ತಾ ಇದೆ. ಯಾರಿಗೆ ಈ ಟಿಕೆಟ್ಗಳು July ತಿಂಗಳಲ್ಲಿ ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು ಸಹ 23/4/2024ರಂದು ಮಧ್ಯಾಹ್ನ 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ನಾವು ಟಿಕೆಟ್ಗಳನ್ನು ಫ್ರೀಯಾಗಿ ನಾವು ಬುಕ್ ಮಾಡ್ಕೊಬೋದಾಗುತ್ತೆ. ಈ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳನ್ನು ಫ್ರೀಯಾಗಿ ನಾವು ಬುಕ್ ಮಾಡ್ಕೊಬೋದಾಗುತ್ತೆ. ಹಾಗೆ ನೆಕ್ಸ್ಟ್ ಬಂದು July ತಿಂಗಳಿಗಾಗಿ ವರ್ಚುವಲ್ ಸೇವಾ ಟಿಕೆಟ್ಗಳೊಂದಿಗೆ ದರ್ಶನ ಪಡೆದುಕೊಳ್ಳಬಹುದಾದ ವರ್ಚುವಲ್ ಸೇವಾ ಟಿಕೆಟ್ಗಳನ್ನು ಸಹ ರಿಲೀಸ್ ಮಾಡ್ತಾ ಇದ್ದಾರೆ. ಈ ಟಿಕೆಟ್ಗಳನ್ನು ಸಹ 22/4/2024 ಮಧ್ಯಾಹ್ನ 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ರಿಲೀಸ್ ಮಾಡ್ತಾರೆ.
ಯಾರು ಈ ವರ್ಚುವಲ್ ಸೇವಾ ಟಿಕೆಟ್ಗಳೊಂದಿಗೆ ದರ್ಶನಕ್ಕೆ, ಸ್ಪೆಷಲ್ ಎಂಟ್ರಿ ದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿರ್ತಾರೋ ಅವರು ಈ ವರ್ಚುವಲ್ ಸೇವಾ ಟಿಕೆಟ್ಗಳನ್ನೋದು ಸಹ 500 ರುಪೀಸ್ ದರ್ಶನದ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಳ್ಳೋದ್ರ ಮುಖಾಂತರ ನಾವು ದರ್ಶನಕ್ಕೆ July ತಿಂಗಳಿಗಾಗಿ ಬುಕ್ ಮಾಡ್ಕೊಬೋದಾಗತ್ತೆ. ಹಾಗೆ ನೆಕ್ಸ್ಟ್ ಬಂದು 300 ರುಪೀಸ್ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳನ್ನು ಸಹ July ತಿಂಗಳಿಗಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಯಾರಿಗೆ ಈ July ತಿಂಗಳಲ್ಲಿ 300 ರುಪೀಸ್ ಸ್ಪೆಷಲ್ ಎಂಟ್ರಿ ದರ್ಶನದ ಟಿಕೆಟ್ಗಳು ಬೇಕಾಗಿದೆ ಅನ್ನೋರು ಇರ್ತಾರೋ ಅವರು 24/4/2024ರಂದು ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಈ ಟಿಕೆಟ್ಗಳನ್ನು ನಾವು ಬುಕ್ ಮಾಡ್ಕೊಬೋದಾಗತ್ತೆ. ಹಾಗೆ ನೆಕ್ಸ್ಟ್ ಬಂದು ಯಾರು ದರ್ಶನಕ್ಕೆ July ತಿಂಗಳಲ್ಲಿ ಹೋಗಬೇಕು ಅಂದ್ಕೊಂಡಿರ್ತಾರೋ ಅವರು ದರ್ಶನದ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಂಡಿದ್ರೆ ಅವರು Accommodation ಬೇಕಾಗಿದೆ ಅನ್ನೋರು ಇರ್ತಾರೋ, ರೂಮ್ಸ್ ಅಥವಾ Accommodation ಬೇಕಾಗಿದ್ದರೆ TTD ವೆಬ್ಸೈಟ್ನಲ್ಲಿ ನಾವು Accommodation ಕೋಟ ಅನ್ನೋದು ಸಹ July ತಿಂಗಳಿಗಾಗಿ ಓಪನ್ ಮಾಡ್ತಾ ಇದ್ದಾರೆ. ಅದು ಸಹ 24ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ರಿಲೀಸ್ ಆಗುತ್ತೆ. 24/4/2024ರಂದು ಮಧ್ಯಾಹ್ನ 3 ಗಂಟೆಗೆ TTD ವೆಬ್ಸೈಟ್ನಲ್ಲಿ ನಮಗೆ ರೂಮ್ಸ್ ಅನ್ನೋದು ಓಪನ್ ಆಗಿದ ತಕ್ಷಣ ನಾವು ಈ ದರ್ಶನದ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಂಡಿದ್ರೆ ಮಾತ್ರ ಈ ಟಿಕೆಟ್ಗಳನ್ನು ನಾವು ಬುಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇಲ್ಲಾಂದರೆ ರೂಮ್ಗಳನ್ನ ಸಪ್ರೇಟಾಗಿ ಬುಕ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಆದ್ದರಿಂದ ನಾವೇನಾದರೂ July ತಿಂಗಳಲ್ಲಿ ದರ್ಶನಕ್ಕೆ ಬುಕ್ ಮಾಡ್ಕೊಂಡಿದ್ರೆ ಥರ ನಾವು ರೂಮ್ಸನ್ನು ಸಹ ಬುಕ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಾಂದರೆ ಆಪ್ಷನ್ ಅನ್ನೋದು ರೂಮ್ಸ್ಗಾಗಿ ಸಪ್ರೇಟಾಗಿ ಓಪನ್ ಆಗೋದಿಲ್ಲ. ಆದ್ದರಿಂದ ಯಾರಾದರೂ July ತಿಂಗಳಿಗಾಗಿ ದರ್ಶನಕ್ಕೆ ನಾವು ಬುಕ್ ಮಾಡ್ಕೊಂಡಿದ್ರೆ ಅಥವಾ ಸೇವೆಗಳಿಗಾಗಿ ಏನಾದರೂ ಬುಕ್ ಮಾಡ್ಕೊಂಡಿದ್ರೆ ಆನ್ಲೈನಲ್ಲಿ ನಾವು ರೂಮ್ಸನ್ನು ಸಹ ಬುಕ್ ಮಾಡ್ಕೊಬೋದಾಗತ್ತೆ. ಹಾಗೆ ನೆಕ್ಸ್ಟ್ ಬಂದು ಯಾರು ಫ್ರೀ ದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗಾಗಿ ಪ್ರಸ್ತುತ ಈಗ ಅಲಿಪಿರಿ ಹತ್ರ ಇರುವ ಭೂದೇವಿ ಕಾಂಪ್ಲೆಕ್ಸ್ ಆಗಿರ್ಬೋದು, ಅಥವಾ RTC bus stand railway station ಹತ್ರ ಇರುವ ಶ್ರೀನಿವಾಸಂ ಕಾಂಪ್ಲೆಕ್ಸ್ ಅಥವಾ ವಿಷ್ಣುನಿವಾಸಂ ಕಾಂಪ್ಲೆಕ್ಸ್ಗಳಲ್ಲಿ ಈ ಉಚಿತ ದರ್ಶನದ ಟಿಕೆಟ್ಗಳನ್ನು ಅವತ್ತಿನ ದಿನ ಟಿಕೆಟ್ಗಳು ಅವತ್ತೇ ಕೊಟ್ಬಿಡ್ತಾ ಇದ್ದಾರೆ. ಯಾರಿಗೆ ಈ ಟಿಕೆಟ್ಗಳು ಬೇಕಾಗಿದೆ ಅನ್ನೋರ್ತಾರೋ ಅವರು ಅವತ್ತು ದಿನ ಬೆಳಗ್ಗೆ ಬೇಗ, ಆದಷ್ಟು ಬೇಗ ಒಂದು 6-7 ಗಂಟೆಗೆ ಮುಂಚಿತವಾಗಿ ಬೆಳಗ್ಗೆ ಅಲ್ಲಿ ಕ್ಯೂ ಲೈನಲ್ಲಿ ನಿಂತಿದ್ರೆ ನಮಗೆ ಟಿಕೆಟ್ಗಳು ಆವತ್ತಿಗೆ ಸಿಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಆಲ್ಮೋಸ್ಟ್ ಅವತ್ತಿನ ಟಿಕೆಟ್ಗಳು 7 ಗಂಟೆ 8 ಗಂಟೆ ನಂತರ ಸಿಗ್ತಾ ಇಲ್ಲ. ಆದ್ದರಿಂದ ಯಾರಿಗೆ ಈ ಟಿಕೆಟ್ಗಳು ಬೇಕಾಗಿದೆ ಅನ್ನೋ ಇರ್ತಾರೆ, ಫ್ರೀ ದರ್ಶನಕ್ಕಾಗಿ ಹೋಗೋರು ಇರ್ತಾರೆ, ಅವರು ಮ್ಯಾಕ್ಸಿಮಮ್ ಬೆಳಗ್ಗೆ 7-8 ಗಂಟೆ ಒಳಗಡೆ ಮ್ಯಾಕ್ಸಿಮಮ್ ಈ ಟಿಕೆಟ್ಗಳನ್ನು ಕ್ಲೋಸ್ ಆಗ್ತಾ ಇರೋದ್ರಿಂದ ಅದಕ್ಕಿಂತ ಮುಂಚೆ ನೀವು ಕ್ಯೂ ಲೈನಲ್ಲಿ ನಿಂತ್ಕೊಂಡು ಟಿಕೆಟ್ಗಳನ್ನು ತೆಗೆದುಕೊಳ್ಬೋದಾಗತ್ತೆ. ಅದೇ ಥರ ಈ ಟಿಕೆಟ್ಗಳೇನಾದ್ರು ಸಿಕ್ಕಲಿಲ್ಲ, Free Darshan ಟಿಕೆಟ್ಗಳು ಡೈರೆಕ್ಟಾಗಿ ತಿರುಮಲಕ್ಕೆ ಹೋಗ್ಬೋದಾ ಅಂತ ಹೇಳಿದರೆ ಡೈರೆಕ್ಟಾಗಿ ನಾವು ತಿರುಮಲದಲ್ಲಿ ಕ್ಯೂ ಲೈನ್ಗೆ, Free Darshan ಕ್ಯೂ ಲೈನ್ಗೆ ನಾವು ಹೋಗ್ಬೋದಾಗುತ್ತೆ. ಯಾವುದೇ ರೀತಿ ಟಿಕೆಟ್ಗಳಿಲ್ದಿರೋ ಕ್ಯೂ ಲೈನ್ಗೆ ಹೋದರೆ ಅಲ್ಲಿ ತುಂಬ ಸಮಯ ನಾವು ವೆಯ್ಟ್ ಮಾಡೋ ಅವಶ್ಯಕತೆ ಇರ್ತದೆ. ಆದ್ದರಿಂದ ಈ ಟಿಕೆಟ್ಗಳನ್ನು ತೆಗೆದುಕೊಂಡು ಹೋಗೋದು ಒಳ್ಳೇದಿರ್ತದೆ. ಇಲ್ಲಾಂದರೆ ಡೈರೆಕ್ಟಾಗಿ ಹೋದ್ರೂ ಸಹ ಒಂದು ಮಿನಿಮಮ್ ಒಂದು 12 ಗಂಟೆಯಿಂದ 24 ಗಂಟೆವರೆಗೂ ಆಗ್ತಾಯಿದೆ ಈಗ ಪ್ರಸ್ತುತ. ಅದು ಡೈಲಿ ಬೇಸಿಸಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ಕ್ರೌಡ್ ಮೇಲೆ ಡಿಪೆಂಡ್ ಆಗಿರ್ತದೆ ಅದು. ಇದೇನಾದರೆ Free Darshan ಟಿಕೆಟ್ಗಳು ತಗೊಂಡು ಹೋಗೋದ್ರಿಂದ ಒಂದು 3 to 4 hours ಇಲ್ಲ ಮ್ಯಾಕ್ಸಿಮಮ್ 5 ಅವರ್ಸಲ್ಲಿ ಮ್ಯಾಕ್ಸಿಮಮ್ ದರ್ಶನ ಆಗ್ತಾಯಿದೆ ಈಗ ಪ್ರಸ್ತುತ ಅನ್ನೋದು. ಕ್ರೌಡ್ ಮೇಲೆ ಇದು ಸಹ ಡಿಪೆಂಡ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಬಂದು ತಿರುಪತಿಯಿಂದ ತಿರುಮಲಕ್ಕೆ ಯಾರು ನಡ್ಕೊಂಡು ಹೋಗಬೇಕು ಅಂದ್ಕೊಂಡಿರ್ತಾರೆ ಅವ್ರಿಗಾಗಿಯೂ ಸಹ ಈಗ ಅಲಿಪಿರಿ ಮೆಟ್ಲು ಮಾರ್ಗನೂ ಓಪನ್ ಇದೆ, ಶ್ರೀವಾರಿ ಮೆಟ್ಲು ಮಾರ್ಗನೂ ಓಪನ್ ಇದೆ. ಡೇ ಟೈಮಲ್ಲಿ ನಾವು ಎರಡೂ ಮೆಟ್ಲು ಮಾರ್ಗದಲ್ಲಿ ನಡ್ಕೊಂಡು ಹೋಗ್ಬೋದಾಗುತ್ತೆ. ಆದರೆ ಅಲಿಪಿರಿ ಮೆಟ್ಲು ಮಾರ್ಗದಲ್ಲಿ ಯಾವುದೇ ರೀತಿಯ ದರ್ಶನದ ಟಿಕೆಟ್ಗಳನ್ನೋದು ಸಹ ಮಧ್ಯದಲ್ಲಿ ಯಾವುದೇ ರೀತಿಯ ಟಿಕೆಟ್ಗಳು ಕೊಡೋದಿಲ್ಲ. ಅಲಿಪಿರಿ ಮೆಟ್ಲು ಮಾರ್ಗದಲ್ಲಿ ಹೋಗಬೇಕು ಅಂದ್ಕೊಂಡಿರೋರು ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಇರುವ ಕೌಂಟ್ರಲ್ಲಿ ನಾವು Free Darshan ಟಿಕೆಟ್ಗಳನ್ನು ತೆಗೆದುಕೊಂಡು ಹೋಗ್ಬೋದಾಗುತ್ತೆ. ಮಾರ್ಗ ಮಧ್ಯದಲ್ಲಿ ಯಾವುದೇ ರೀತಿ ಅಲಿಪಿರಿ ಮೆಟ್ಲು ಮಾರ್ಗದಲ್ಲಿ ಮಾತ್ರ ಟಿಕೆಟ್ಗಳನ್ನು ಕೊಡೋದಿಲ್ಲ. ಡೇ ಟೈಮಲ್ಲಿ ನಾವು ನಡ್ಕೊಂಡು ಹೋಗ್ಬೋದಾಗುತ್ತೆ. ಅದೇ ರೀತಿ ಇನ್ನೊಂದು ಮೆಟ್ಲು ಮಾರ್ಗವಾದ ಶ್ರೀವಾರಿ ಮೆಟ್ಲು ಮಾರ್ಗದ ಮೇಲೆ ಮಾತ್ರ ಡೇ ಟೈಮಲ್ಲಿ ನಾವು ನಡ್ಕೊಂಡು ಹೋಗ್ಬೋದಾಗುತ್ತೆ. ಈ ಮೆಟ್ಲು ಮಾರ್ಗದಲ್ಲೂ ಸಹ ಮೆಟ್ಲು ಮಾರ್ಗದ ಮಧ್ಯದಲ್ಲಿ ಟಿಕೆಟ್ಗಳನ್ನದು ಅವತ್ತಿನ ದಿನ ಕೋಟ ಮುಗಿಯೋವರೆಗೆ ಟಿಕೆಟ್ಗಳನ್ನೋದು ಕೊಡ್ತಾ ಇದ್ದಾರೆ ಪ್ರಸ್ತುತ ಅನ್ನೋದು. ನಾವು ಶ್ರೀವಾರಿ ಮೆಟ್ಲು ಮಾರ್ಗದಲ್ಲಿ ಏನಾದರೂ ನಡ್ಕೊಂಡು ಹೋಗಬೇಕು ಅಂದ್ಕೊಂಡಿರೋರು ಈ ಮೆಟ್ಲು ಮಾರ್ಗದಲ್ಲಿ ಮಾರ್ಗದ ಮಧ್ಯದಲ್ಲಿ ನಾವು ಟಿಕೆಟ್ಗಳನ್ನು ತೆಗೆದುಕೊಂಡು ದರ್ಶನಕ್ಕೆ ಕ್ಯೂ ಲೈನ್ಗೆ ಎಂಟ್ರಿ ಆಗ್ಬೋದಾಗುತ್ತೆ. Free Darshan ಟಿಕೆಟ್ಗಳನ್ನೋದು ಕೊಡ್ತಾ ಇದ್ದಾರೆ. ಆ ಕೋಟ ಮುಗಿಯೋವರೆಗೆ ಮಾತ್ರ ಕೊಡ್ತಾರೆ. ಮುಗಿದಿದ ತಕ್ಷಣ ಕೌಂಟ್ರ್ ಅನ್ನೋದು ಕ್ಲೋಸ್ ಮಾಡ್ತಾರೆ, ಮತ್ತು ನೆಕ್ಸ್ಟ್ ಡೇ ಓಪನ್ ಆಗುತ್ತೆ. ಅದೇ ರೀತಿ ಯಾರಿಗೆ ಆನ್ಲೈನಲ್ಲಿ ರೂಮ್ಸ್ ಅಥವಾ Accommodation ಟಿಕೆಟ್ಗಳು ಅನ್ನೋದು ಸಿಕ್ಕೋದಿಲ್ವೋ ಅವರು ಸಹ ಡೈರೆಕ್ಟಾಗಿ ತಿರುಮಲದಲ್ಲಿರುವ CRO ಆಫೀಸ್ನಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದಾಗುತ್ತೆ. ಅಲ್ಲಿ ಅವತ್ತೊಂದು ದಿನದ ಟೈಮ್ ಟು ಟೈಮ್ ಅದಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಖಾಲಿ ವೆಕೇಟ್ ಆಗ್ತಾ ಇದ್ದರೆ ರೂಮ್ಗಳನ್ನೋದು ಅಲರ್ಟ್ ಮಾಡ್ತಾ ಇರ್ತಾರೆ. ನಾವು ಕ್ಯೂ ಲೈನಲ್ಲಿ ಎಂಟ್ರಿ ಆಗಿ ಡಿಪೆಂಡ್ ಆನ್ ರೂಮ್ಸ್ ಅವೈಲಬಿಲಿಟಿ ಮೇಲೆ ರೂಮ್ಸನ್ನು ಅಲಾಟ್ಮೆಂಟ್ ಮಾಡ್ತಾ ಇರ್ತಾರೆ. ಅಲ್ಲೂ ಸಹ ನಾವು ಟ್ರೈ ಮಾಡ್ಬೋದಾಗುತ್ತೆ. ಇದಿಷ್ಟು ಪ್ರಸ್ತುತ ತಿರುಮಲದಲ್ಲಿನ ಮಾಹಿತಿ ಆಗಿರುತ್ತೆ. ಬೇರೆ ಏನಾದರೂ ಮಾಹಿತಿ ಬಂದ ತಕ್ಷಣ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಈ Kannada Dream World YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.